ಮಾಡ್ತೀವಿ ಅಂತ ಹೇಳಿದ್ರು. ಯಾವಾಗ ಅಂತ ಏನಾದ್ರು ದಿನಾಂಕ ಏನಾದ್ರು
ಯಾವುದು
ಗಡಿ ಗಡಿ ಬಂದ್ ಮಾಡ್ತಾರೆ ಅಂತ ಹೇಳಿದ್ರು.
ಆ ಗಡಿ ಬಂದು ಈಗ ಮುಂದಿನ ತಿಂಗಳು ಎರಡನೇ ವಾರ ನಾವು ಬೆಂಗಳೂರಿನಲ್ಲಿ kasaragod ಸಮ್ಮೇಳನ ಮಾಡ್ತೀವಿ.
ಯಾವಾಗ?
ಅದಾದ ನಂತರ ಕೂಡಲೇ ಮೂರನೇ ವಾರದಲ್ಲಿ ಇಲ್ಲೇ ರಾಷ್ಟ್ರೀಯ ಹೆದ್ದಾರಿಯನ್ನ ಇಲ್ಲೇ ಬಂದ್ ಮಾಡ್ತೀವಿ. ಮೊದಲು ಮಂಗಳೂರು kasaragod ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿದ್ದೇವೆ. ಒಂದನೇ ತಿಂಗಳು ಮೂರನೇ ವಾರವೇ ಇಲ್ಲಿ ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡೋ ಮೂಲಕ ನಾವು ಸಂಪೂರ್ಣವಾದಂಥ ಹೋರಾಟವನ್ನ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೇವೆ. ಜೊತೆಯಲ್ಲಿರ್ತಕ್ಕಂಥವರು ಶಿವರಾಮ್ kasaragod ಅವರು ಕಾಸರಗೋಡಿನ ಸಮಸ್ಯೆಗಳ ಬಗ್ಗೆ ಸುಮಾರು ವರ್ಷದಿಂದ ಹೋರಾಟ ಮಾಡ್ತಾ ಇದ್ದಾರೆ, ಒತ್ತಾಯ ಮಾಡ್ತಾ ಇದ್ದಾರೆ. ನಾಡೋಜ ಡಾಕ್ಟರ್ ಕಯ್ಯಾರ ಕಿಞ್ಞಣ್ಣರವರು, ನಾನು ಅವರ ಬದುಕಿರುವಾಗ ಸುಮಾರು ಹದಿನೈದು ವರ್ಷಗಳ ಕಾಲ ಬದಿಯಡಕ
ಕವಿತಾ ಕುಟೀರ ಕವಿತಾ ಕುಟೀರ.
ಆ ಕವಿತಾ ಕುಟೀರ ಅಲ್ಲಿಗೆ ಭೇಟಿ ಮಾಡಿದ್ದೇನೆ. ಅವರಿಗಿದ್ದಂಥ ಕನ್ನಡದ ಕಾಳಜಿ, ಅಭಿಮಾನ ನಿಜಕ್ಕೂ ಮೆಚ್ಚತಕ್ಕಂಥದ್ದು. ಆಗಲೇ ಅವರು ಬೆಂಕಿ ಬಿದ್ದಿದೆ, ಬನ್ನಿ ಬನ್ನಿ ಅಂತ ಹೇಳಿ ಆಗಲೇ ಅವರು ಕನ್ನಡದ ಬಗ್ಗೆ ಬಹಳ ಅಪಾರವಾದಂಥ ಗಂಭೀರವಾದಂಥ ಚಿಂತೆ ಇಟ್ಕೊಂಡಂಥವರು. ಕಾಸರಗೋಡಿನಲ್ಲಿ ಬಹಳ ಉದ್ದೇಶಪೂರ್ವಕವಾಗಿ ಕಾಸರಗೋಡನ್ನ ಮಲಯಾಳಿ ಮಾಡ್ತಾ ಇದ್ದಾರೆ. ಇಡೀ ಕಾಸರಗೋಡು ಕನ್ನಡ ಸಂಸ್ಕೃತಿ ನಾಶ ಆಗ್ತಾ ಇದೆ. ಕನ್ನಡ ಶಾಲೆಗಳನ್ನ ಮುಚ್ಚುತ್ತಾ ಇದ್ದಾರೆ. ಕನ್ನಡ ಶಾಲೆಗಳಲ್ಲಿ ಮಲಯಾಳಿ ಉಪಾಧ್ಯಾಯರುಗಳನ್ನ ನೇಮಿಸ್ತಾ ಇದ್ದಾರೆ. ಕಡ್ಡಾಯ ಮಲಯಾಳಿಯನ್ನ ಮಾಡಿದ್ದಾರೆ ಕಾಸರಗೋಡಿನಲ್ಲಿ, ಕಡ್ಡಾಯವಾಗಿ ಮಾಡಿದ್ದಾರೆ. ಇವರು ಕನ್ನಡಿಗರು ಕಲಿಬೇಕು ಅನ್ನೋ ರೀತಿಯಲ್ಲಿ ಮಾಡಿದ್ದಾರೆ. ಮಹಾಜನ್ ವರದಿ ಪ್ರಕಾರ ಕಾಸರಗೋಡು ಕರ್ನಾಟಕಕ್ಕೆ ಸೇರಿದೆ ವರದಿಯಲ್ಲಿ, ಸೊಲ್ಲಾಪುರ ಸೇರಿದೆ, ಅಕ್ಕಲಕೋಟೆ ಸೇರಿದೆ, ಜತ್ತ ಸೇರಿದೆ. ಈ ಥರ ನಮಗೆ ಅನುಕೂಲವಿದ್ದರೂ ಅವರು ಸುಪ್ರೀಂ ಕೋರ್ಟ್ನಲ್ಲಿ ಕೇಸು ನಡೀತಾ ಇದೆ. ನಾವು ಮುಂದಿನ ತಿಂಗಳು ಎರಡನೇ ವಾರ ಬೆಂಗಳೂರು ಕರ್ನಾಟಕದ ರಾಜಧಾನಿಯಲ್ಲಿ kasaragod ಸಮ್ಮೇಳನವನ್ನ ಬಾರಿ ರಾಜ್ಯ ಮಟ್ಟದಲ್ಲಿ ಮಾಡಬೇಕು ಅಂತ ಮಾಡಿದ್ದೇವೆ. ಕಾಸರಗೋಡಿನ ಬಗ್ಗೆ ಹೋರಾಟ, ಕಾಸರಗೋಡಿನಲ್ಲೇ ಚಳವಳಿಯನ್ನ ನಡೆಸಬೇಕು ಅಂತ ಹೇಳಿ ಚಿಂತನೆ ಮಾಡಿದ್ದೇವೆ. ಈಗ ಕರ್ನಾಟಕ ಸರ್ಕಾರ ಬಹಳ ಗಂಭೀರವಾಗಿ ಕಾಸರಗೋಡಿನ ಬಗ್ಗೆ ಚಿಂತನೆ ಮಾಡಬೇಕು. ನಿಮ್ಗೆ ಹೇಳೋದಾದ್ರೆ ನಂಬೂದಿರಿಪಾದ್ ಚೀಫ್ ಮಿನಿಸ್ಟರ್ ಆಗಿದ್ದಾಗ ಕಾಸರಗೋಡನ್ನ ಬಿಡೋದಕ್ಕೆ ಒಂದು ರೀತಿ ಒಮ್ಮತಕ್ಕೆ ಬಂದಿದ್ರು. ಆಗ ನಾವು ಯಾರು ಅದರ ಬಗ್ಗೆ ಸರ್ಕಾರಗಳು ಕಾಸರಗೋಡಿನ ಬಗ್ಗೆ ಅಲ್ಲಿ ಮಾತನಾಡಲಿಲ್ಲ. ಈಗ ಯಾರು ಮಂಜೇಶ್ವರ ಗೋವಿಂದ ಪೈಗಳು ನಾಡೋಜ ಪರಿಹಾರಕ್ಕೆ ಹೋದ ನಂತರ ಅಲ್ಲಿ ಮುಖಂಡತ್ವೇ ಒಟ್ಟಾಗಿದೆ. ಇವರು ಶಿವರಾಮ್ kasaragod ಪಾಪ ಬಹಳ ನಿರಂತರವಾಗಿ ಹೋರಾಟ ಮಾಡ್ತಾ ಇದ್ದಾರೆ. ನಾವಂತೂ kasaragod ಬಗ್ಗೆ ಬಹಳ ಗಂಭೀರವಾಗಿ ಚಿಂತನೆ ಮಾಡಿದ್ದೇವೆ. kasaragod ಮುಂದಿನ ತಿಂಗಳು ಸಮ್ಮೇಳನ ಆದ ನಂತರ kasaragod ಗಡಿ bundh ಮಾಡ್ತೀವಿ. ಕರ್ನಾಟಕ, ಕೇರಳ, ಅದು ಗುಂಡ್ಲುಪೇಟೆ ಕಡೆಯಿಂದ ಈ ಕಡೆ ಮಂಗಳೂರು ಕಡೆಯಿಂದ, ಗುಂಡ್ಲುಪೇಟೆ ಕಡೆಯಿಂದ ವಯನಾಡು ಅವ್ರದ್ದು ಬರುತ್ತೆ, ಇದು ಮಂಗಳೂರು ಕಡೆಯಿಂದ kasaragod ನೇರವಾಗಿ ಬರುತ್ತೆ. ಇದನ್ನ bundh ಮಾಡಬೇಕು ಅಂತ ಮಾಡಿದ್ದೇವೆ. ನಾವು ಹಿಂದೆ ಕಾಸರಗೋಡಿನ ಬಗ್ಗೆ ರಾಷ್ಟ್ರೀಯ ಹೆದ್ದಾರಿ ಸತ್ಯಾಗ್ರಹ ಮಾಡಿದ್ದು ಸುಮಾರೊಂದು ಮೂರು ವರ್ಷ ಆಗಿರ್ಬೇಕು. ಅದು ರಾ ಬಹಳ ಇಲ್ಲಿ ಮಂಗಳೂರು ರಸ್ತೆಯಲ್ಲೇ ನಮ್ಮನ್ನೆಲ್ಲ ಬಂಧನ ಮಾಡಿ ಆವಾಗ ಭಾರಿ ದೊಡ್ಡ ಇದಾಯ್ತು. ಇವಾಗ ಆ ದೃಷ್ಟಿಯಿಂದ ನಾವು ಗಡಿನಾಡು ರಾಷ್ಟ್ರೀಯ ಚಿಂತನೆ ಆಗ್ಬೇಕಾಗಿದೆ. ಇದು ಗಡಿನಾಡಿನ ಬಗ್ಗೆ ಇಲ್ಲಿ ಸಂಪೂರ್ಣವಾಗಿ ಅವರು ಕಾಸರಗೋಡನ್ನ ಮಲಯಾಳಿ ಮಾಡೋದಕ್ಕೆ ಬಹಳ ವ್ಯವಸ್ಥಿತವಾಗಿ ನಡೀತಾ ಇದ್ದಾರೆ. ಈ ಬಗ್ಗೆ ನಮ್ಮ ಶಾಸನಸಭೆಯಲ್ಲೂ ಯಾರೂ ಮಾತಾಡಲಿಲ್ಲ, ವಿಧಾನ ಪರಿಷತ್ನಲ್ಲೂ ಮಾತಾಡಲಿಲ್ಲ, ಪಾರ್ಲಿಮೆಂಟ್ನಲ್ಲೂ ನಮ್ಮ ಸದಸ್ಯರು ಪಾರ್ಲಿಮೆಂಟ್ಗೆ ಹೋಗಿರೋರು ಈ ಗಡಿನಾಡದ ಬಗ್ಗೆ ಮಾತಾಡಲಿಲ್ಲ. ಇದು ಪರಿಸ್ಥಿತಿ ಇದೆ. ಆದ್ರಿಂದ ಕಾಸರಗೋಡಿನ ಜನ ಮುಂದೇನು ಅನ್ನುವ ಭಯಭೀತಿಯ ವಾತಾವರಣದಲ್ಲಿ ಇದ್ದಾರೆ.
ಒಂದು ರೀತಿ ಕರ್ನಾಟಕ ನಾನು ನೋಡ್ತಾ ಇದ್ದೀನಿ ಒಂದೇ ಸಮಯಕ್ಕೆ ನಿಮ್ಗೆ ಹೇಳೋದಾದ್ರೆ, ನಾನು ಅರವತ್ತೇಳಕ್ಕೆ ಅಸೆಂಬ್ಲಿ ಮೆಂಬರ್ ಆಗಿದ್ದೆ. ಸಾವಿರದ ಒಂಬೈನೂರ ಅರವತ್ತೇಳು ನಾನು ಅಸೆಂಬ್ಲಿ ಮೆಂಬರ್ ಆಗ ನಿಜಲಿಂಗಪ್ಪನವರು ಆಗ ಮುಖ್ಯಮಂತ್ರಿ, ಈ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದರು. ನಾವು ಅರವತ್ತೇಳು ಆಗ ನಾನು ಸುಮಾರು ನನ್ಗೆ ಇಪ್ಪತ್ತು ಇಪ್ಪತ್ತೈದು ವರ್ಷ ಆವಾಗ ಫಸ್ಟ್ ಮೆಂಬರ್ ಅಸೆಂಬ್ಲಿಗೆ ಬೆಂಗಳೂರಿನಿಂದ ಗೆದ್ದಿದ್ದೆ. ನಿರಂತರ ಹೋರಾಟ ಮಾಡಿದ್ದೇವೆ. ಸಾವಿರ ಸಾವಿರ ಹೋರಾಟಗಳನ್ನ ಈ ರಾಜ್ಯದಲ್ಲಿ ನಡೆಸಿದ್ದೇವೆ ಕನ್ನಡಕ್ಕಾಗಿ, ಕನ್ನಡಿಗರಿಗಾಗಿ. ಇವತ್ತು ಕರ್ನಾಟಕದಲ್ಲಿ ಪರಭಾಷೆಯವರ ದಾಳಿ ಭಾರಿ ಆಗಿದೆ. ನಾವು ಮಂಗಳೂರನ್ನೇ ನೋಡಿದಾಗ ಮಂಗಳೂರಿನ ಪರಿಸ್ಥಿತಿನೇ ಏನಾಗುತ್ತೋ ಮುಂದೆ ಅನ್ನುವಷ್ಟು ನೋವಾಗುತ್ತೆ ಇಲ್ಲಿ. ಆದ್ರಿಂದ ಮಂಗಳೂರು ಕರಾವಳಿ ಜಿಲ್ಲೆಗಳು, ಕಾರವಾರ, ಮಂಗಳೂರು ಇವೆಲ್ಲ ಇದ್ರ ಬಗ್ಗೆ ನಾವು ಪ್ರಾಮಾಣಿಕ ಚಿಂತನೆ ಮಾಡದೇ ಇದ್ರೆ ಮುಂದಿನ ದಿನಗಳಲ್ಲಿ ಕನ್ನಡಿಗರು ಬಹಳ ಅಲ್ಪಸಂಖ್ಯಾತರಾಗ್ತಕ್ಕಂಥ ಪರಿಸ್ಥಿತಿ ಬರುತ್ತೆ. ಕನಿಷ್ಠ ಬಂದವರು ಇಲ್ಲಿ ಕನ್ನಡದ ಬಗ್ಗೆ, ಕನ್ನಡ ಸಂಸ್ಕೃತಿಯ ಬಗ್ಗೆ ಇವರಿಗೆ ಚಿಂತನೆ ಇಲ್ಲ, ಯಾವ ಇದರ ಬಗ್ಗೆ ಗೌರವ ಇಲ್ಲ. ಇವತ್ತು ಎಲ್ಲ ಕಡೆ ಬಿಹಾರ್ನವರು ಬರ್ತಾ ಇದ್ದಾರೆ, ಯು ಪಿ ಅವರು ಬರ್ತಾ ಇದ್ದಾರೆ. ಏನ್ ಇಡೀ ಕರ್ನಾಟಕ ಏನಾಗ್ತಾ ಇದೆ ಅಂತಂದ್ರೆ ಇದನ್ನ ಬಹಳ ಚಿಂತನೆ ಮಾಡಕ್ಕಾಗೋದಿಲ್ಲ. ಈಗ ರಸ್ತೆಯಲ್ಲಿ ನಿಂತ್ಕೊಂಡ್ ತಕೊಂಡು ಪಾನಿಪುರಿ ಮಾಡೋರು ಹೊರಗಡೆಯವರು, ರಸ್ತೆಯಲ್ಲಿ ತಿರುಗಾಡ್ತಕ್ಕಂಥವ್ರು ಹೊರಗಡೆಯವರು, ಹೇರ್ ಕಟಿಂಗ್ ಸೆಲೂನ್ ಹೊರಗಡೆಯವ್ರದ್ದು. ಏನ್ರಿ ಒಂದ್ ರೀತಿ ಕರ್ನಾಟಕ ಪರಭಾಷೆಯವರ ರಾಜ್ಯ ಆಗ್ತಾ ಇದೆ. ಇದ್ರ ಬಗ್ಗೆ ನಾವು ಚಿಂತನೆ ಮಾಡಬೇಕು. ಮೊದಲನೇದಾಗಿ I T B T ಅವರು ಅವರು ಕನ್ನಡಿಗರ ಬಗ್ಗೆ ಸ್ವಲ್ಪ ಗಂಭೀರವಾಗಿ ಚಿಂತನೆ ಮಾಡಬೇಕು. ಕನ್ನಡಿಗರನ್ನ ಕಡೆಗಾಣಿಸ್ತಾರೆ. ಕರ್ನಾಟಕದಲ್ಲಿ ಅವ್ರಿಗೆ ಜಮೀನ್ ಬೇಕು, ಸಂಪಾದನೆ ಮಾಡಬೇಕು, ಆದ್ರೆ ಕನ್ನಡಿಗರನ್ನ ಕಡೆಗಾಣಿಸ್ತಾರೆ. ತಮಗೆ ಹೇಳ್ತೀನಿ, ಒಂದು ಕಾಲದಲ್ಲಿ ಬೆಂಗಳೂರಿನಲ್ಲಿ ಸುಮಾರು ಅರವತ್ ಐವತ್ತೊಂಬತ್ತು ಅರವತ್ತರ ದಶಕದಲ್ಲಿ ಬೆಂಗಳೂರಿನ ಪ್ರತಿ ಹೋಟೆಲ್ನಲ್ಲೂ ಉಡುಪಿಯ ಜನ ಅದ್ಭುತವಾಗಿದ್ದರು. ಇವತ್ತು ಅಲ್ಲಿ ಅದರ ಬದಲು ಉಡುಪಿಯವರ ಬದಲು ಉಡುಪಿಯವರೇ ಕನ್ನಡ ಚಳುವಳಿಯಲ್ಲಿ ಬಹಳ ಅಗ್ರಗಣ್ಯ ಪಾತ್ರವನ್ನ ವಹಿಸಿದ್ರು ಒಂದು ಕಾಲದಲ್ಲಿ. ಇವತ್ತು ನೋಡಿದ್ರೆ ಉಡುಪಿ ಹೋಟೆಲ್ಗಳಲ್ಲೂ ಬಿಹಾರ್ನವರು ಕೆಲಸ ಮಾಡ್ತಾ ಇದ್ದಾರೆ. ಆ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅದು ಎಚ್ಚರ ವಹಿಸ್ತಾ ಇದ್ರೆ ಕರ್ನಾಟಕದಲ್ಲಿ ಬಹಳ ಕನ್ನಡಿಗರ ಮೇಲೆ ದುರಂತ. ಮೊದಲು ತಮಗೆ ಹೇಳೋದಾದರೆ ನಮ್ಮ ಸರೋಜಿನಿ ಮಹಿಷಿ ವರದಿಯನ್ನು ಜಾರಿ ಮಾಡಬೇಕು ಅಂತೇಳಿ ವರದಿಯನ್ನು ನೇಮಕ ಆಯಿತು. ರಾಮಕೃಷ್ಣ ಹೆಗಡೆ ಕಾಲದಲ್ಲಿ ನೇಮಕ ಆಯಿತು. ಇವತ್ತು ಆ ವರದಿ ಮೂಲೆ ಗುಂಪಾಗಿದೆ. ಮತ್ತು ಮೊನ್ನೆ ಸರ್ಕಾರದವರು ಇದನ್ನ ಕನ್ನಡಿಗರಿಗೆ ಉದ್ಯೋಗ ನೀಡಬೇಕು ಅಂತ ಹೇಳಿ ಮಸೂದೆಯನ್ನು ಮಂಡಿಸಬೇಕಾಗಿತ್ತು ಶಾಸನಸಭೆಯಲ್ಲಿ. ಆದರೆ ಅಲ್ಲಿ ಆ I T B T ಅವರ ಒತ್ತಡಕ್ಕೆ ಮಣಿದು ಮಸೂದೆಯನ್ನ ಕ್ಯಾಬಿನೆಟ್ ತೀರ್ಮಾನ ತಗೊಂಡ್ರು, ಅಸೆಂಬ್ಲಿಲಿ ಮಂಡಿಸೋಕ್ಕಾಗಲಿಲ್ಲ. ಇದು ನಿಜವಾಗ್ಲೂ ನಮಗೆ ಕನ್ನಡಿಗರಿಗೆ ಆಗ್ತಕ್ಕಂಥ ಬಹಳ ದೊಡ್ಡ ಘೋರ ಅನ್ಯಾಯ. ಆ ದೃಷ್ಟಿಯಿಂದ ಮುಂದಿನ ದಿನಗಳಲ್ಲಿ ಇದು ಒಂದು ಕಾಯ್ದೆ ಆಗಬೇಕು. ಕನ್ನಡಿಗರಿಗೆ ಯಾರೇ ಕರ್ನಾಟಕದಲ್ಲಿ ಕಾರ್ಖಾನೆಗಳಾಗ್ಲಿ ಸಂಸ್ಥೆಗಳಾಗ್ಲಿ ಏನೇ ಮಾಡಿದ್ರು ಕನ್ನಡಿಗರಿಗೆ ಇಷ್ಟು ಜನಕ್ಕೆ ಕೊಡ್ಲೇಬೇಕು ಅಂತ. ನಿಮ್ಗೆ ಹೇಳೋದಾದರೆ ಬಳ್ಳಾರಿಯಲ್ಲಿ ಆ ಜಿಂದಾಲ್ ಕಂಪನಿಯವರಿಗೆ ಹನ್ನೊಂದು ಸಾವಿರ ಎಕರೆ, ಒಂದಲ್ಲ ಎರಡಲ್ಲ, ಹನ್ನೊಂದು ಸಾವಿರ ಎಕರೆ ಮೊದಲು ಆರು ಸಾವಿರಕ್ಕೆ ಕೊಟ್ಟಿದ್ರು. ಈಗ ಮೊನ್ನೆ ತೀರ್ಮಾನ ಮಾಡಿ ಮತ್ತೆ ಮೂರುವರೆ ಸಾವಿರ ಎಕರೆ, ಒಂದು ಎಕರೆಗೆ ಒಂದೂವರೆ ಲಕ್ಷ ರೂಪಾಯಿ, ಒಂದೂವರೆ ಲಕ್ಷ ರೂಪಾಯಿನಂತೆ ಜಿಂದಾಲ್ ಕೊಟ್ಟಿದ್ದಾರೆ. ಜಿಂದಾಲ್ನವರು ಎಷ್ಟು ಕನ್ನಡಿಗರನ್ನ ತೆಗೆದುಕೊಂಡಿದ್ದಾರೆ ಏನು ಅಂತ ಹೇಳಿ ನಮ್ಮಲ್ಲಿ ಕೈಗಾರಿಕಾ ಇಲಾಖೆಯವರು ನೋಡ್ಲಿಲ್ಲ, ಮಾತಾಡ್ಲಿಲ್ಲ. ಇದೇ ಪ್ರಕಾರ ಕರ್ನಾಟಕದ I T B T ಅವರ ಹತ್ರ ಮಾತಾಡಬೇಕು. ಅವರು ಬಹಳ ನಮ್ಮ ನಿಜವಾದ, ನಾನು ಹೇಳ್ತೇನೆ, ನಾನು ಎಂದೋ ಸ್ವಲ್ಪ ಬದಲಾವಣೆ ಆಗಿದ್ರೆ ಈ ರಾಜ್ಯದಲ್ಲಿ ನಾ ಏನ್ ಬೇಕಾದರೂ ಆಗೋದಾಗಿತ್ತು. ಕನ್ನಡ ಬಿಟ್ಟು ಅತ್ತಿತ್ತ ಅಳ್ಳಾಡ್ಲಿಲ್ಲ. ಕನ್ನಡವೇ ಸರ್ವಸ್ವ, ಕನ್ನಡವೇ ಸಾರ್ವಭೌಮ ಅಂತ ಹೇಳಿ ಐದು ಬಾರಿ ಶಾಸಕನಾಗಿದ್ದೆ ನಾನು. ಸುಮ್ಮನೆ ಏನು ಇದಿಲ್ಲ, ಬಹಳ ಹೋರಾಟ, ನಿರಂತರ ಹೋರಾಟವನ್ನ ಮಾಡಿದ್ದೇವೆ. ಆ ದೃಷ್ಟಿಯಿಂದ ಇವತ್ತು ತಾವು ಅತ್ಯಂತ ಗಂಭೀರವಾಗಿ ಚಿಂತನೆ ಮಾಡಬೇಕಿದ್ದನ್ನ ಮೀಡಿಯಾದವರು ಕನ್ನ ಒಂದು kasaragod ಮತ್ತು ಪರಭಾಷೆಯವರ ರಾಜ್ಯ ಆಗುವುದನ್ನ ನಾವು ಕನಿಷ್ಠ ಅವರು ಇಲ್ಲಿ ಬಂದು ಕನ್ನಡನೂ ಕಲಿಯೋದಿಲ್ಲ, ಕನ್ನಡನಾರು ಕಲಿತಾ ಕಲಿಯೋದಿಲ್ಲ, ಕನ್ನಡನೂ ಕಲಿಯೋದಿಲ್ಲ. ಅವ್ರನ್ನ ಅವ್ರ ಭಾಷೆಯಲ್ಲಿ ನಾವು ಮಾತಾಡಬೇಕಾಗಿದೆ. ಆ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಆ ದೃಷ್ಟಿಯಿಂದ ಇದು ಬಹಳ ಗಂಭೀರವಾದಂಥ ವಿಚಾರ. ನಾನು ಇಲ್ಲಿ ಬಂದು ಆ, ಹಾಗೆ ಹೋಗೋದು ಸರಿ ಇಲ್ಲ ಅಂತ ಹೇಳಿ ನಿಮ್ಗಳನ್ನ ನೋಡ್ಬೇಕಲ್ಲ ಅಂತ ಹೇಳಿ ಬಹಳ ಅತ್ಯಂತ ಪ್ರೀತಿ, ಗೌರವ, ವಿಶ್ವಾಸದಿಂದ ನಮ್ಮ ಮಾಡಿ ಮೀಡಿಯಾದವ್ರನ್ನ ನಾನು ಭೇಟಿ ಮಾಡ್ತಾ ಇದ್ದೀನಿ. ತಾವು ಸುದ್ದಿಗಿಂತ ಹೆಚ್ಚಾಗಿ ನಿಮ್ಮನ್ನು ಭೇಟಿ ಮಾಡದೆ ಒಂದು ಸಂತೋಷ ಅಂತೇಳಿ ಬಹಳ ಗೌರವ ಪ್ರೀತಿಯಿಂದ ತಮ್ಮನ್ನ ಭೇಟಿ ಮಾಡ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ಹೋರಾಟ ಈ ಕರಾವಳಿ ಜಿಲ್ಲೆಗಳಲ್ಲೂ ಆರಂಭ ಆಗುತ್ತೆ. ಇದು ಕಾರವಾರದಲ್ಲೂ ಆಗುತ್ತೆ, ಬೆಂಗಳೂರು ಆಗುತ್ತೆ, ಉಡುಪಿ ಇದು ಬಳ್ಳೆ ಮಂಗಳೂರು ಆಗುತ್ತೆ, ಉಡುಪಿಲಾಗುತ್ತೆ. ಮತ್ತು ಮೊದಲು ಕಾಸರಗೋಡಿನ ಚಳುವಳಿಯನ್ನ ಕೈಗೆತ್ಕೊಳ್ತೀವಿ. ಡಿಸೆಂಬರ್ ಎರಡನೇ ವಾರ ಬೆಂಗಳೂರಿನಲ್ಲಿ ಮಹಾ ಸಮ್ಮೇಳನವನ್ನ ಮಾಡಿ ನಿರ್ಣಯವನ್ನ ಕೈಗೊಳ್ತೀವಿ. ಇದು ತಮ್ಮ ಗಮನಕ್ಕೆ ತರ್ತಾ ಇದ್ದೇನೆ.